ಯಾರು ಸೇರಿ ಮಾಡಿದ್ದಾರೋ ಅವರು ಎಲ್ಲರೂ ಸೇರಿ ಒಂದೊಂದು ತುತ್ತು ಅನ್ನಕ್ಕಾಗಿನೂ ಒಂದೊಂದು ರೂಪಾಯಿಗಾಗಿನೂ ಅವರು ಭಿಕ್ಷೆ ಬೇಡಬೇಕು.
ಹಾಂ ಹಾಂ ಹಾಂ
ಅವರು ಇರುವುದನ್ನ ಎಲ್ಲವನ್ನು ಕಳೆದುಕೊಂಡು ಬೀದಿ ಬಿಕಾರಿಯಾಗಬೇಕು.
ಹಾಂ ಹಾಂ
ಆ ಬಿಕಾರಿ ಆಗುವುದನ್ನು ಈ ಬಾಲಕ ನೋಡಬೇಕು.
ಆಯಿತು.
ಕೈ ಕಾಲು ಬಿದ್ದು ಹೋಗಬೇಕು ಅವನದು.
ಹಾಂ
ಅವರು ಜೀವನ ಪರ್ಯಂತ ಅಯ್ಯೋ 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 ಕಣ್ಣೀರಲ್ಲಿ ಅವರ ಜೀವನ ಕೈ ತೊಳೆಯಬೇಕು.
ಹಾಂ ಹಾಂ ಹಾಂ
ಅಧರ್ಮವು ಹರಡುತ್ತಿದೆ.
ಹೌದು. ಏನು ನಿನ್ನ ಹೆಸರು?
ನಾನು ನಿನ್ನಲ್ಲಿ ಇರುವೆನು, bramha rakshasa ಎಂದು ಕರೆಯಿ ಸಾಕು, ನಾನು ಬರುವೆ.
ಹಾಂ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸೊ nagaraj ಅವರೇ, ಈಗ ರಿಸಲ್ಟ್ಗಳಿರೋವುಗಳನ್ನ ಮಾತಾಡಿಸ್ತಾ ಇದ್ದೀರಾ, ಸಾಕಷ್ಟು ಜನಕ್ಕೆ ರಿಸಲ್ಟ್ಗಳು ಕೊಟ್ಟಿದ್ದೀರಾ, ಒಳ್ಳೇದಾದವ್ರು ನಮ್ಮ ಜೊತೆ ಚೆನ್ನಾಗಿ ಮಾತಾಡೋರೆ.
ಹೌದು ಸರ್. ಹೌದು ಸರ್.
ಸೊ ಈಗ ನಿಮ್ಮ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಮೊದಲು ಶನೇಶ್ವರ ಸ್ವಾಮಿಗಳನ್ನ ಮುಖ್ಯವಾಗಿ ತೊಗೊಂಡು ಅವರ ಹೆಸರುಗಳಲ್ಲಿ ನೀವು ಕೆಲಸ ಮಾಡಿದ್ರಿ.
ಹೌದು
ಮಿಡ್ಲಲ್ಲಿ ಈಗ ಅಕಸ್ಮಾತ್ ಈಗ ಅಂದರೆ ಇದು ನರಸಿಂಹಸ್ವಾಮಿಗಳು ಮೊದಲೇ ಇದ್ದರು, ಬಟ್ ಅವ್ರನ್ನ ಪರಿಚಯ ಕಮ್ಮಿ ಮಾಡಿರಲಿಲ್ಲ.
ಹೌದು, ಇದ್ದರು. ನಾನು ಮಾಡ್ಕೊಂಡಿಲ್ಲ.
ಸೊ ಈಗ ಅವರು ಯಾವಾಗ ನೀವು ಪರಿಚಯ ಮಾಡಿಕೊಟ್ರಿ, ಅದಾದಮೇಲೆ ಎಲ್ಲವೂ ಕೆಲಸ ಇವ್ರ ಮುಖಾಂತರನೇ ಮಾಡ್ತಾ ಇದ್ದೀರ.
ಎಲ್ಲ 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 ಸೇರಿ ಮಾಡ್ತಾಯಿದ್ದಾರೆ.
ಇಬ್ಬರೂ ಇದ್ದಾರೆ.
ಶನೇಶ್ವರ ಅಪ್ಪನೂ ಇದ್ದಾರೆ, ಅಮ್ಮ ಭದ್ರಕಾಳಿ ಇದ್ದಾರೆ, ನರಸಿಂಹಸ್ವಾಮಿನೂ ಇದ್ದಾರೆ.
ಹಾಂ, ಹ್ಞೂ, ಮೂವರು ಸೇರಿದ್ದಾರೆ.
ಎಲ್ಲ ಸೇರಿಸಿ ಕೆಲಸ ಮಾಡ್ತಾಯಿದ್ದಾರೆ, ಮೂರು ಜನ ಸೇರಿ.
ಹ್ಞೂ ಹ್ಞೂ. ಸೊ ಕೆಲವು ಕೇಸುಗಳು ಇವಾಗ ಏನು ಲಾಸ್ಟ್ ಮಾತಾಡಿದ್ದೀವಿ ಅವೆಲ್ಲನೂ ನರಸಿಂಹಸ್ವಾಮಿಗಳು ಅಟೆಂಡ್ ಮಾಡಿರೋವು.
ಎಲ್ಲ ಎಲ್ಲ ಹೌದು.
ಯಾವ ರೀತಿ ನೀವು ಆರಾಧನೆ ಮಾಡ್ಕೋತೀರಿ?
ಇವಾಗ ನರಸಿಂಹಸ್ವಾಮಿ ಜಾಸ್ತಿ ಯಾವುದಕ್ಕೂ ಅವರು ಜಾಸ್ತಿ ಇದು ಮಾಡಲ್ಲ.
ಹ್ಞೂ
ಯಾರ್ಯಾರು ಕಸ್ಟಮರ್ ಬಂದರು ಯಾರನ್ನೇ ನೋಡ್ಬೇಕಾದ್ರೆ ಫಸ್ಟು ನೋಡೋದೇ ನಮ್ಮಪ್ಪ ಶನೇಶ್ವರನೇ ನೋಡೋದು.
ಹ್ಞೂ ಹ್ಞೂ ಹ್ಞೂ
ತುಂಬ ಕ್ರಿಟಿಕಲ್ಲಾಗಿದ್ದು ಏನೋ ಇದು ಮಾಡಿದ್ರೆ ಮಾತ್ರ ಇವ್ರು ರೈಸ್ ಆಗಿಬಿಡ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಮೇಯ್ನು ಸಂಭಾರ ಮಾಡೋದು ಇವರು.
ಹ್ಞೂ ಹ್ಞೂ
ಫುಲ್ಲು ಅಟೆಂಡ್ ಮಾಡೋದೆಲ್ಲ ಜಾಸ್ತಿ ಅಪ್ಪನೂ ಅಮ್ಮನೇ ಮಾಡೋದು.
ಹ್ಞೂ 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 ಹ್ಞೂ. ಓಕೆ, ಯಾವ ಥರ ನಿಮ್ಮ ಪೂಜೆಗಳಿರ್ತವೆ? ಇವರನ್ನು ನೀವು ಯಾವಾಗ ಆರಾಧನೆ ಮಾಡೋದು? ನಿಮ್ಮ ಬಗ್ಗೆ ಸ್ವಲ್ಪ.
ನಾವು ಡೈಲಿ ಮಾಮೂಲಿ ಪೂಜೆ ಮಾಡೋದು ಮಾಡ್ತೀವಿ ಅಷ್ಟೆ.
ಹಾಂ.
ಡೈಲಿ ಏನಿದೆ ಬಟ್ ಅವ್ರಿಗೆ ಏನು ಪೂಜೆ ಮಾಡ್ಬೇಕು ಅದು ಮಾಡಿ, ಯಾರು ಏನು ಬರ್ತಾರೋ ಅವ್ರು ಯಾರು ಬಂದಿದ ತಕ್ಷಣ ಗೊತ್ತಾಗ್ಬಿಡ್ತೈತೆ ಅವರು ಇವ್ರು ಇದೇ ಕೆಲಸಕ್ಕೆ ಬಂದಿದ್ದಾರೆ ಅಂತ ಹಾಗೆ ತಿಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅವ್ರ ಜೊತೇಲಿ ಏನಾನ ದೇವರಿದ್ದರೆ ದೇವ್ರಿಗೆ ಗೊತ್ತಾಗ್ತಾರೆ, ಯಾವ ಬೇರೆ ಕೆಟ್ಟದ್ದು ಯಾವ್ದನ್ನ ಆತ್ಮ ಇದ್ದರೆ ಆತ್ಮನೂ ಗೊತ್ತಾಗುತ್ತೆ.
ಹ್ಞೂ ಗೊತ್ತಾಗುತ್ತೆ.
ಅವ್ರು ಕುತ್ಕೊಂಡಿದ ತಕ್ಷಣ ಬಂದು ಅವರು ಎಂಟ್ರಿ ಆಗಿದ ತಕ್ಷಣ ಗೊತ್ತಾಗ್ಬಿಡ್ತೈತೆ. ನಾನು ಹಂಗೆ ಪಟ್ಟ ಅಂತ ಹೇಳ್ಬಿಡ್ತೀನಿ, ಯಾರೋ ಹಿಂದೆ ಕರ್ಕೊಂಬಂದಿದ್ದೀರಾ ಅಂತ ಹಾಗೆ ಸೂಚನೆ ಕೊಟ್ಬಿಡ್ತಾರೆ.
ಹ್ಞೂ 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 ಹ್ಞೂ. ಓಕೆ, ಅಂದರೆ ಹಾಂ.
ಅವ್ರು ಇಲ್ಲ ಅಲ್ಲ ಅಂತಾರೆ. ಅವರು ಮಕ್ಕ ಯಾರನ್ನ ಸತ್ತೋಗ್ತಿರೋಗಿದ್ರೆ ಒಂದು ಆತ್ಮ ಏನೋ ಬಂದರೆ ಆ ಮಕ ಯಾವ ಥರ ಫೇಸ್ ಕಟ್ ಇರ್ತೈತೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಇಂಥವರೇ ನಿಮ್ಮ ಜೊತೆ ಬಂದವ್ರೆ ಅಂತ ನೀವು ಹೇಳ್ತೀರ.
ಹೌದು, ಫೇಸ್ ಕಟ್ ಹೆಂಗಿದೆ ಅವ್ರದ್ದು ಅದೇ ಥರನೇ ಅವರು ಅದೇ ಮಕನೇ ಬಂದಿತ್ತು ಹೇಳ್ತೀನಿ ನಾವು.
ಹ್ಞೂ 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 ಹ್ಞೂ
ಗೊತ್ತಾಗುತ್ತೆ, ರೌಂಡ್ ಮಕ ಇರ್ತೈತ, ಗುಂಡು ಮಕ ಇರ್ತೈತೆ, ಕೋಲ್ ಮಕ ಇರ್ತೈತ, ಅವರೇ ದಪ್ಪ ಇದ್ದಾರ, ಸಣ್ಣ ಇದ್ದಾರೆ, ಯಾವ ಕಲರ್ ಇದ್ದಾರೆ ಅವರು ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ ಅವ್ನು.
ಹ್ಞೂ ಹ್ಞೂ. ಸೊ ವ್ಯಕ್ತಿನ ಒಬ್ಬರನ್ನ ಮುಂದೆ ನೋಡ್ದಂಗೆ ನಿಮಗೆ ಕಾಣಿಸುತ್ತೆ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಮಕ ಇವಾಗ ಯಾವ ಥರ ನಾವು ಮಿರರಲ್ಲಿ ಯಾವ ಥರ ಫೇಸ್ ನೋಡ್ತೀವಿ ಆ ಥರ ನನಗೆ ಗೊತ್ತಾಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ. ಸೊ ಇದು ಸ್ವಾಮಿಗಳ ಮುಖಾಂತರ ನಿಮ್ಮ ಗಮನಕ್ಕೂ ಕಾಣಿಸುತ್ತೆ.
ಹೌದು, ಕೊಡ್ತಾರೆ ಅವರು.
ಸೊ ಅದನ್ನು ನೀವು ಇವ್ರಿಗೆ ಹೇಳಿದಾಗ ಅವ್ರಿಗೆ ಅದು ನಂಬಿಕೆ ಬರುತ್ತೆ.
ಹಾಂ, ಇಲ್ಲ ಅವ್ರ ರಿಲೇಷನ್ ಇರ್ಬೋದು, ಬೇರೆ ಬೇರೆ ಯಾರನ್ನ ಇರ್ಬೋದು, ಇಲ್ಲ ಫ್ರೆಂಡ್ಸ್ ಯಾರನ್ನ ಇರ್ಬೋದು, ಅವ್ರು ಈ ಥರ ಇದ್ದಾರೆ ಅಂದರೆ ಹೌದು ಅಂತ ಅವ್ರು ಅವರೇ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಯಾರನ್ನ ಗೊತ್ತಿಲ್ಲ ಅಂದರೆ ಎಲ್ಲ ಸುಮ್ಮನೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಮೂರನೇ ವ್ಯಕ್ತಿ ಯಾರೋ ಇದ್ದರೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲ ಅವ್ರ ರಿಲೇಷನ್ ಅವ್ರು ಯಾರೋ ಆ ಥರ ಇದ್ದರೆ ಹೌದು ಆ ಥರ ಅವ್ರು ಇದ್ದರು ನಮ್ಮ ಹತ್ರ ಅಂತ ಹೇಳ್ಬಿಟ್ಟು ಅವ್ರು ಇದು ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಈಗ ಕೆಲವೊಂದು ಪೂಜೆಗಳು ಮಾಡಬೇಕಾದ್ರೆ ನಮ್ಮಲ್ಲಿ ಕೂಡ ಇದ್ದಾರೆ ಮತ್ತು ಬೇರೆಯವರು ಕೂಡ ಒಂದು ಮಂಡಲ ಹಾಕೋದು, ಆಮೇಲೆ ಒಂದಷ್ಟು ಪೂಜೆ ವಿಧಾನಗಳು ಬೇರೆ ಬೇರೆ ಇದ್ದಾವೆ.
ಹ್ಞೂ ಇಲ್ಲ, ಮಂಡಲೆಲ್ಲ ಹಾಕಲ್ಲ ನಾನು. ಹೌದು.
ನೀವು ಬಂದು ಬೇರೆ ಜಾಗಗಳಿಗೆ ನೀವು ಹೋಗಿ ಒಂದು ಯಾವುದಾದ್ರೂ ಪೂಜೆ ವಿಧಾನಗಳನ್ನ ಅನುಸರಣೆ ಮಾಡೋದಿಲ್ಲ ನಿಮ್ಮ ಜಾಗದಲ್ಲಿ.
ಇಲ್ಲ, ಅದೆಲ್ಲ ಏನೂ ಮಾಡಲ್ಲ. ನಾನು ಅದೇ ಹೇಳ್ತೇನೆ, ನಾನು ನೀರ ಹತ್ರ ಮಾತ್ರ ಒಂದು ಯಾವುದೋ ಒಂದು ಹೊಡಿತೀನಿ ಅಷ್ಟೇ ಕಟ್ಟು.
ಹಾಂ
ತುಂಬ ಕಟಿಕಲ್ ಇದ್ದರೆ ಮಾತ್ರ ಕಪ್ಕೊಳ್ಳಲ್ಲಿ ಇದು ಮಾಡ್ತೀನಿ.
ಹಾಂ ಹ್ಞೂ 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 ಹ್ಞೂ
ಇನ್ನೇನೇ ಬಂದ್ರೂ ನಿಂಬೆಹಣ್ಣು, ತೆಂಗಿನಕಾಯಿ, ಸೌತೆಕಾಯಿ, ಈ ಬೂದಿ ಗಡ್ಡೆ, ಎಲಡಿಕೆ ಇಷ್ಟಿದ್ರೆ ಸಾಕು. ಅವ್ರ ಮೈಯಲ್ಲಿ ಏನೇನೈತೆ ಸ್ಪಾಟಲ್ಲಿ ಎಳಿಸ್ಬಿಡ್ತಾರೆ.
ಆಫೀಸಲ್ಲೇ, ನಿಮ್ಮ ಆಫೀಸಲ್ಲೇ, ಹೊರಗಡೆ ಕೂಡ ಕರ್ಕೊಂಡು ಹೋಗಲ್ಲ.
ಆಫೀಸಲ್ಲೇ ಮಾಡ್ತೀನಿ, ಎಲ್ಲ ಅದು ಇದು ಮಾಡಲ್ಲ. ಅದು ಅವ್ರ ಮೈಯಲ್ಲೇ ಇದ್ರು ಉಳಿಸ್ಬಿಟ್ಟು ಅವ್ರಿಗೆ ಅವರೇ ಬಂದು, ಅಪ್ಪ ಬಂದು, ಶನೇಶ್ವರ ಬಂದು ಅವ್ರಿಗೆ ಏನಿದೆ ಅದು ಆಗ್ತಾ ಇರ್ತೈತೆ, ಎಲ್ಲ ಇದು ಮಾಡ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ತುಂಬ ಕಟಿಗಳಿದ್ರೆ ಈ ಅಪ್ಪ ನರಸಿಂಹಸ್ವಾಮಿ ಬಂದು ಸರ್ನ ಎಳ್ದ್ಬಿಡ್ತಾನೆ.
ಹ್ಞೂ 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 ಹ್ಞೂ
ಎಲ್ಲ ಅದು ಹಾಕ್ಬಿಟ್ಟದೆ, ಇದು ಎತ್ಕೊಂಡೋಗ್ರಿ ಮನೆಗೆಲ್ಲ ಎಲೆ ತಗೊಳ್ರಿ, ತಗೊಂಡೋಗ್ಬಿಟ್ಟು 3 ರೋಡಲ್ಲಿ ಹೊಡೆದ್ಬಿಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸೊ ಒಂದು ಸರಿ ಬಂದವರು ಅವ್ರದ್ದು ಅಲ್ಲಿ ಸ್ಪಾಟಲ್ಲಿ ಕ್ಲಿಯರ್ ಆಗುತ್ತೆ.
ಅಲ್ಲೇ ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಹೌದು ಆಗುತ್ತೆ.
ಸೊ ಕ್ಲಿಯರ್ ಆದಮೇಲೆ ಅವ್ರನ್ನ ನಾವು ಕಳಿಸಿ ಆದಮೇಲೆ ಮತ್ತೆ ಅಟ್ಯಾಕ್ ಆಗುತ್ತೆ ಇಲ್ಲ ಅನ್ನೋ ಥರ ಅವ್ರಿಗೆ ಹಾಂ
ಇಲ್ಲ ಇಲ್ಲ ಆಗಲ್ಲ. ಯಾವುದೋ ಆತ್ಮ ಇರಲಿ ಇನ್ನೊಂದು ಇರಲಿ ಆಗಲ್ಲ. ಯಾಕಂದ್ರೆ ನಮ್ದೇನೋ ಸೇಫ್ಟಿ ಮಾಡಿಕೊಟ್ಟಿರ್ತಾನೆ, ತಾಯ್ತ ರೆಡಿ ಮಾಡಿಕೊಡ್ತಿದ್ದೆ.
ಸೇಫ್ಟಿ ಕಟ್ಟಿಸಿರ್ತೀರಾ?
ಇಲ್ಲ ಒಂದು ಫಲಾನ ನಿಂಬೆಹಣ್ಣನ್ನ ಕೊಟ್ಟಿರ್ತೀನಿ, ಆ ನಿಂಬೆಹಣ್ಣಲ್ಲೇ ಅವ್ರಿಗೆ ರಿಸಲ್ಟ್ ಕೊಡ್ತದೆ.
ಹ್ಞೂ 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 ಸೊ ಅವ್ರು ಅದನ್ನು ಮನೆಯಲ್ಲಿ ಇಟ್ಕೋಬೋದಾ?
ಮಟ್ಟೇನು ಮನೆ ಇಟ್ಕೊಬೋದು, ಮನೇಲಿ ಕಟ್ಬೋದು, ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು,
ಸೊ ಮನೆಗೂ ಸೇಫ್ಟಿನಾ ಅದು? ಅಲ್ಲ, ಓಕೆ, ಅವ್ರು ಕುಡಿತಾರೆ ಇಲ್ಲ ಅಂದರೆ ಅವ್ರ ಕೈಲಿ ಇಟ್ಕೊಂಡ್ರೆ ಅವ್ರಿಗೆ ಸೇಫ್ಟಿ ಅಂತ ಇಟ್ಕೊಳ್ಳೋಣ.
ಜೋಪಲ್ಲಿ ಇಟ್ಕೊಬೋದು. ಹೌದು.
ಸೊ ಅವರು ವಾಸ ಮಾಡೋ ಮನೆಗೆ ಏನು ಸೇಫ್ಟಿ ಇರುತ್ತೆ?
ಏನೋ ನಾನು ನಿಂಬೆಹಣ್ಣನ್ನ ಮಚ್ಕೊಡ್ತೀನಿ, ಇಲ್ಲಾಂದರೆ ಒಂದು ಅಕ್ಕಿ ಹಾಕ್ಬಿಟ್ಟು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ಹಾಕ್ಸ್ಬಿಟ್ಟು ಒಂದು ನಿಂಬೆಹಣ್ಣು ಇಕ್ಸ್ತೀನಿ.
ಹ್ಞೂ
48 ದಿವಸ ಇಲ್ಲ 41 ದಿವಸ ಅವ್ರ ಮನೆ ದೇವ್ರ ಹೆಸರಲ್ಲಿ ಕರ್ಪೂರ ಅಂಟಿಸ್ಬೇಕು, ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಆ ನಿಂಬೆಹಣ್ಣಿನ ಮೇಲೆ.
ಏನೋ ಒಂದು ಗ್ಲಾಸು ಅಕ್ಕಿ, ಅದ್ರ ಮೇಲೆ ಅಕ್ಕಿ ಒಳಗಡೆ ನಿಂಬೆಹಣ್ಣು, ಅದ್ರ ಮೇಲೆ ಕರ್ಪೂರ ಹಚ್ಚಿ ಬೆಳಗ್ಗೆ ಸಾಯಂಕಾಲ ಅವ್ರ ಮನೆ ದೇವ್ರ ಹೆಸರಲ್ಲಿ ಹಚ್ಚೋದಾ?
ಹೌದು ಹೌದು, ಕರ್ಪೂರ ಅವ್ರ ಮನೆ ದೇವ್ರ ಹೆಸ್ರ ಮೇಲೆ ಕರ್ಪೂರ ಅಂಟ್ಸೋಕೆ ಹೇಳ್ತೀನಿ.
ಹ್ಞೂ ಹ್ಞೂ ಸೊ ಅದು ಯಾವ ಥರ, ಅದು ಒಂದು ಏನು protection ಅದು?
ಅದೊಂದು ಮಂತ್ರ ಕೊಟ್ಟಿರ್ತಾರೆ, ಅದಕ್ಕೊಂದು ಶಕ್ತಿ ಅವ್ರು ತುಂಬಿಸ್ಕೊಟ್ಟಿರ್ತಾರೆ.
ಹಾಂ
ಅವ್ರ ಮನೇಲಿ ಏನಾನ ಕೆಟ್ಟದೇನೋ ಇದ್ದರೆ, ಮನೇಲಿ ಗಲಾಟೆ ಆಗಲಿ ಇನ್ನೊಂದಾಗಲಿ ಏನಾನ ತೊಂದರೆಗಳೇನೋ ಆಗ್ತಾಯಿದ್ರೆ, ಮನೇಲಿ ಯಾವ್ದಾನ ಕೆಟ್ಟ ಶಕ್ತಿ ಓಡಾಡೋ ಥರ ಏನೇನಿದ್ರೆ ಅದು ಕರ್ಪೂರ ಅಣಿಸ್ತಾ ಇದ್ದರೆ ಅದು ಕೆಟ್ಟದು ಓಡಾಡೋದನ್ನು ಸುಟ್ಟಾಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವ್ರ ಮನೆ ದೇವ್ರನ್ನ ಅಲ್ಲಿ ಅವ್ರ ಮನೇಲಿ ನಿಲ್ಸಿರ್ತೀರಿ.
ಸೊ ಇದು ಸೇಫ್ಟಿ ಅವ್ರಿಗೆ. ಹ್ಞೂ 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 ಸೊ
ನಮ್ಮ ದೇವ್ರು ನಿಲ್ಸಲ್ಲ, ಅವ್ರ ಮನೆ ದೇವರೇ ಅವ್ರ ರಕ್ಷಣೆ ಮಾಡಬೇಕು.
ಹ್ಞೂ ಹ್ಞೂ 48 ದಿನ ಮಾಡಿ ಆದಮೇಲೆ ಆಗುತ್ತೆ ಇದು,
ಹಾಂ, ಅದು ಹಂಗೆ ಒಂದೊಂದು ದಿವಸನೇ ಕಂಟಿನ್ಯೂ ಆಗ್ಬಿಡುತ್ತೆ, ಗೊತ್ತಾಗ್ಬಿಡ್ತದೆ ಅವ್ರ ಮನೇಲಿ ಚೇಂಜಸ್ ಆಗೋದು ಗೊತ್ತಾಗುತ್ತೆ. ಅದು
ಅನುಭವಕ್ಕೆ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ನಾನು ನಮ್ದೊಂದು ಫಲ ಮನೆಗೆ ಹೋಗ್ಬಿಟ್ರೆ ಸಾಕು, ಅವ್ರ ಮನೇಲೇ ಒಂಥರ ಚೇಂಜಸ್ ಆಗುತ್ತೆ.
ಹ್ಞೂ ಹ್ಞೂ
ಅವರ ಫೋನಲ್ಲಿ ಫಸ್ಟ್ ಟೈಮ್ ಮಾತಾಡಲ್ಲ, ಅವ್ರ ಮಕ್ಕಳೇ ಅವ್ರು ಮಾತಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಒಂದೇ ಒಂದು ಫಲ ಕೊಟ್ಟಿದ್ದೆ ಅಷ್ಟೇ ಅವ್ರಿಗೆ.
ಹ್ಞೂ
ಆಮೇಲೆ ಆಯಾ ಮನೆ ಏನು ಸ್ವಾಮಿ ಮಾಡಿದೆ, ಏನು ಇದು ಮಾಡಿದ್ರಿ, ನಮ್ಮ ಮನೇಲಿ ಹಂಗೆ ನನ್ನ ಮಕ್ಕಳೇ ನನ್ನ ಹತ್ರ ಮಾತಾಡ್ತಾ ಇಲ್ಲ, ಮಾತಾಡೋಕೆ ಸ್ಟಾರ್ಟ್ ಆಗ್ಬಿಟ್ರಲ್ಲ ಅಂತ.
ಹ್ಞೂ ಅಂದರೆ ಮನೆಯಲ್ಲಿ ಏನಾದರೂ ನೆಗೆಟಿವ್ ಇದ್ದರೆ ಸೊ ಅದು ರಿಮೂವ್ ಆಗಿ ಸೊ ಅಲ್ಲಿ ಪಾಸಿಟಿವ್ ಶುರು ಆಗುತ್ತೆ.
ಹೌದು, ಹಾಂ ಹೌದು. ಆಮೇಲೆ ಅವ್ರ ದೊಡ್ಡ ಮಗನ ಹೇಳ್ತಾನೆ, ಇಲ್ಲಮ್ಮ ನಾನು ಯಾಕೆ ಈ ನಡುವೆ ತುಂಬ ಡಲ್ ಆಗ್ತಾನೆ, ನಾನೇನೋ ಒಂದು ಕೆಲಸ ಮಾಡಲೇಬೇಕು, ಏನೋ ನಾನು ಮಾಡಲೇ ಸಾಧನೆ ಮಾಡಬೇಕು ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಈ ನಿಂಬೆಹಣ್ಣು ಹೋದ್ಮೇಲೆ ಅಷ್ಟೊಂದು ಕೆಲಸ ಅವ್ರ ಅಮ್ಮನ ಹತ್ರ ಬಂದು ಹೇಳ್ತಾ ಇದ್ದಾನಂತೆ, ಯಾಕೆ ನಾನು ಇಷ್ಟೊಂದು ಡಲ್ ಆಗಿದ್ದೀನಿ, ನನಗೇನು ಆಗ್ತಾಯಿದೆ ಗೊತ್ತಾಗ್ತಿಲ್ಲ ಅಂತ.
ಹ್ಞೂ
ತಿರ್ಗಾ ಹುಡುಗ ಆಫೀಸ್ ಹತ್ರ ಬಂದು ಹಂಗೆ ಹೇಳ್ತಾನೆ, ಏನು ಮಾಡಿದ ಸಮಯ ನನಗೆ ಒಂಥರ ಮೈಂಡೇ ಒಂಥರ ಲಾಕ್ ಆಗಿತ್ತು, ನನಗೆ ಒಂಥರ ಇವಾಗ ರಿಲೀಫ್ ಆಗೈತೆ.
ಹ್ಞೂ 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 ಹ್ಞೂ
ಯಾಕಂದರೆ ಈ ಕಾಲದಲ್ಲಿ ಹುಡುಗರು ಬಂದು ಯಾರೋ ಇದನ್ನೆಲ್ಲ ನಂಬಲ್ಲ, ದೇವರನ್ನೇ ನಂಬೋದಿಲ್ಲ. ಆ ಥರ ಕಾಲಿಗೆ ಬಿದ್ದು ನಮಸ್ಕಾರ ಹಾಕ್ಕೊಂಡು ತಗೊಂಡೋಗ್ತಾರೆ ಇವಾಗ ಕೆಲವರು.
ಹ್ಞೂ. ಸೊ ಇದು ಮನೆಗೆ ಸೇಫ್ಟಿ, ಮತ್ತು ಅವ್ರು ಮಾಡೋ ಕೆಲಸದಲ್ಲಿ ಏನಾದರೂ ಬೇಕಂದರೆ ಅವ್ರಿಗೂ ಅಲ್ಲಿಗೂ ಸೇಫ್ಟಿ ಮಾಡ್ತೀರಾ?
ಹೌದು ಹೌದು, ಸೇಫ್ಟಿ ಆಗುತ್ತೆ.
ಇದು ಬರೀ ಫಲದಲ್ಲಿ ಮಾತ್ರನೇ, ಅದು ಬಿಟ್ಟು ಬೇರೆ ಇನ್ನೇನು ಮಾಡಿಕೊಡೋದಿಲ್ಲ ನೀವು?
ಏನೋ ಮಾಡಿ ಅಂದರೆ ಕುಡ್ಕೆಯನ್ನು ರೆಡಿ ಮಾಡ್ಕೊಡ್ತೀನಿ ಅವ್ರಿಗೆ, ಎಲ್ಲ ಐಟಮ್ಗಳೆಲ್ಲ ತರಿಸ್ಬಿಟ್ಟು ಏನೋ ಒಂದು ಸೇಫ್ಟಿ ಅದು ಬೇಕಾದ್ರೆ ಮಾಡ್ಕೊಡ್ತೀನಿ, ಅದು ಬೇಕು ಅಂದರೆ ಮತ್ತೆ
ಹ್ಞೂ ಹ್ಞೂ ಹ್ಞೂ. ಬೇಕು ಅಂದರೆ. ಹ್ಞೂ ಹ್ಞೂ ಹ್ಞೂ. ಸೊ ಇನ್ನು ಮಿಕ್ಕಿದ್ದೆಲ್ಲ ನಾರ್ಮಲ್ ನಿಮ್ಮ ಆಫೀಸಲ್ಲೇ ಎಲ್ಲ ಕೆಲಸ ಆಗುತ್ತೆ.
ಆಫೀಸಲ್ಲೇ ಎಲ್ಲ ಮಾಡ್ಕೊಡ್ತೀನಿ.
ಸೊ ಅವ್ರು ಆ ಮನೆ ಆಫೀಸಿಗೆ ಎಂಟ್ರಿಯಾಗಿ ಆಚೆಗೆ ಬರೋಷ್ಟರಲ್ಲಿ ನೆಗೆಟಿವ್ ರಿಮೂವ್ ಮಾಡ್ಕೊಂಡು ಹೋಗ್ತಾರೆ.
ಅಲ್ಲೇ ಅವ್ರಿಗೆ ಸ್ಪಾಟಲ್ಲೇ ಗೊತ್ತಾಗ್ಬಿಡ್ತೈತೆ.
ಹ್ಞೂ. ನೀವು ವಿಸಿಟ್ ಮಾಡ್ತೀರಾ ಮನೆಗಳಿಗೆ?
ಯಾರಾನ ಬರಲೇಬೇಕಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಅವ್ರು ಇಲ್ಲಿಂದ ನಾನು ಮಾಡಿಬಿಡ್ತಾರಲ್ಲ, ನಾನು ಹೋಗೋ ಅವಶ್ಯಕತೆನೇ ಇರಲ್ಲ.
ಹ್ಞೂ ಹ್ಞೂ. ಅವಶ್ಯಕತೆ ಇರೋದಿಲ್ಲ. ಹಾಂ.
ತುಂಬ ಏನನ್ನ ಕ್ರಿಟಿಕಲ್ ಆಗಿದ್ದು ಆಗಿಲ್ಲ ಅಂದರೆ ಮಾತ್ರ ಅವ್ರೇನೋ ಕರೆದ್ರೆ ಮಾತ್ರ ಹೋಗ್ತೀನಿ.
ಸೊ ಇಲ್ಲಿಂದ ಆಗಿಲ್ಲ ಅಂದಾಗ. ಹ್ಞೂ ಹ್ಞೂ. ಓಕೆ. ಸೊ ವೀಕ್ಷಕರೇ, ಇದೊಂದಷ್ಟು nagaraj ಅವ್ರಿಗೆ ಸಂಬಂಧಪಟ್ಟಂತೆ ಅವ್ರು ಮಾಡೋ ಒಂದು ಕೆಲಸದ್ದು ಮತ್ತು ಅವ್ರು ಮಾಡೋ ಪೂಜೆ ವಿಧಾನಗಳು ಯಾವ ರೀತಿ ಅವರು ಜನ ಅಲ್ಲಿ ಹೋದಾಗ ಅವ್ರಿಗೇನು ಎಲ್ಲಿ ಸರಿ ಮಾಡಿಕೊಡ್ತಾರೆ ಮತ್ತು ಅವ್ರ ಮನೆಗೆ ಹೋಗ್ಬೇಕಾದ್ರೆ ಯಾವ ಥರ ಒಂದು ಸೇಫ್ಟಿ ಮಾಡಿ ಕಳಿಸ್ತಾರೆ. ಸೊ ಇದೆಲ್ಲ ಒಂದಷ್ಟು ವಿಚಾರಗಳು ನಿಮ್ಮ ಗಮನಕ್ಕೆ ಅವ್ರ ಮುಖಾಂತರ ತಿಳಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಅವ್ರ ಕಡೆಯಿಂದ ರಿಸಲ್ಟ್ಗಳು ಸಿಕ್ಕಿರೋರ ಬಗ್ಗೆ ನಾನು
ಇವಾಗ ನನಗೆ ಯಾರೋ ಒಬ್ರು ಫೋನ್ ಮಾಡಿ ಬೇರೆ ಧಮಕಿ ಕೊಡ್ತಾರೆ, ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೆ, ವೀಡಿಯೋ ಮಾಡಬೇಡ ಅಂತ.
ಏಕೆ?
ಗೊತ್ತಿಲ್ಲ ಏನಂತ, ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತ. ನಾನು ಒಬ್ಬನೇ ಇರ್ತೀನಿ, ನನ್ನ ಆಫೀಸ್ ಅಡ್ರೆಸ್ ಬರ್ತಾಯಿರ್ತೈತಲ್ಲ, ಯಾರೋ ಬಾರಪ್ಪ ನೋಡೋಣ ಅಂತ.
ಹಾಂ ಹಾಂ. ಯಾರು ಅವರು?
ಯಾರೋ ಗೊತ್ತಿಲ್ಲ, ಒಂದು 2 ಟೈಮ್ ಫೋನ್ ಮಾಡ್ದೆ ಅನ್ಕ, ವೀಡಿಯೋ ಬಿಡಬೇಡ ನಿಂದು, ಏನಕ್ಕೆ ಬಿಡ್ತಾ ಇದೆಯಾ,
ಹಾಂ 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 ಹಾಂ. ಓಕೆ, ದ್ವೇಷ ಏನಾ ಇದು ಯಾಕೆ?
ಅವ್ರು ಯಾರೋ ಗೊತ್ತಿಲ್ಲ ನನ್ಕ.
ಹಾಂ ಹಾಂ. ಈಗ ಸ್ವಾಮಿಗಳಿದ್ದಾರಲ್ಲ ನಿಮ್ಮ ಹತ್ರ, ಅವ್ರು ಯಾರು ಅಂತ ಅಬ್ಸರ್ವ್ ಮಾಡಿಲ್ವಾ?
ನಾನು ಅದ್ರ ಬಗ್ಗೆನೇ ಇವ್ರು ನನ್ಗೆ ಅದು ಅವ್ನ ಮಕ್ಕನೇ ನೋಡೋಕೆ ನಾನು ಬಿಡ್ತಾ ಇಲ್ಲ. ಇವ್ರು ಏನಾದ್ರು ಕೆಲಸ ಕೊಟ್ಟಿರ್ತಾರ ಅನ್ಕ, ಇವ್ರು ಬಿಡಲ್ಲ.
ಬೇಡ ಅಂತಾರೆ. ಹಾಂ ಹಾಂ
ನೀನು ವೀಡಿಯೋಗಳೇ ಬಿಡಬೇಡ, ಏನಕ್ಕೆ ಬಿಡ್ತೀಯಾ,
ಹಾಂ ಹಾಂ
ನೀನು ಎಲ್ಲೋ ಕೆಲಸ ಕಲ್ತಿದ್ಯಾ, ಎಲ್ಲೋ ಇದ್ದೇ ಕಲ್ತಿದ್ಯಾ, ಇದೆಲ್ಲ ನೀನು ಇದೆಲ್ಲ ಮಾಡ್ತೀಯಾ?
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದೇ ಈ ಫೀಲ್ಡಲ್ಲಿ ಯಾರೋ ಇರೋರ್ ಥರನೇ ಅದು ಮಾಡಿಸ್ತಾ ಇರೋದು.
ಓಕೆ, ಅಂದರೆ ಈ ಅನುಭವದಲ್ಲಿ ಈ ಒಂದು ನೆಗೆಟಿವ್ ಈ ರಿಮೂವ್ ಮಾಡೋದು ಇದೊಂದು ತಾಂತ್ರಿಕ ಮಾಂತ್ರಿಕ ಫೀಲ್ಡಲ್ಲಿ ಇರೋರು.
ಹಾಂ, ಯಾರೋ ಇದು ಮಾಡ್ತಾ ಇರೋದು.
ಓಕೆ
ಸಾಯಿಸ್ಬಿಡ್ತೀರಿ, ಕತ್ತರಿಸ್ಬಿಡ್ತೀನಿ ಅಂದ.
ಓಕೆ. ಹಾಂ
ಅಣ್ಣ, ನಾನು ಹೆಣ್ಣೂರಲ್ಲೇ ಇರೋದು, ಹುಟ್ಟು ಬೆಳೆದಿರೋದೆಲ್ಲ ಈ ಊರಲ್ಲ, ನಂದು ಕೋಲಾರ ಹತ್ರ ನರಸಾಪುರ.
ಹಾಂ ಹಾಂ.
ನಾನು ಬೆಂಗಳೂರಿಗೆ ಬಂದು ಸುಮಾರು ವರ್ಷಗಳಾಗೈತೆ.
ಹ್ಞೂ
ನಮ್ಮ ಮಾವಂದು ಅದೇ ಫೀಲ್ಡೇ, ನಾನು ಅದೇ ಇದುವರೆಗೂ ನಾನು ನಮ್ಮ ಮಾವನ ಸಪೋರ್ಟ್ ಅಂತ ತಗೊಂಡಿಲ್ಲ.
ಹ್ಞೂ ಹ್ಞೂ
ಎಲ್ಲೇ ಹೋಗ್ರಿ ನಾನು ಒಬ್ಬನೇ ಹೋಗ್ತೀನಿ, ಎಲ್ಲೇ ಹೋಗ್ರಿ ಒಬ್ಬನೇ ಬರ್ತೀನಿ.
ಹ್ಞೂ ಹ್ಞೂ
ಬಂದು ಅದೇನು ಮಾಡ್ತೇವೆ ಮಾಡ್ಕೊಬಾ ಅಂದೆ. ಏಯ್ ಏಯ್ ನೋಡೋಣ ಅಂತ ಕೊಡ್ತಾರೆ ಅವರು.
ಹ್ಞೂ ಹ್ಞೂ.
ಹಂಗೆಲ್ಲ ಇದ್ದಾರೆ.
ಸೊ ಅಂದರೆ ಇಲ್ಲಿ ಹೊಟ್ಟೆ ಊರಿನಾ?
ಅದೇ ಇದಕ್ಕೋಸ್ಕರನೇ ಕೆಲವರು ನನ್ನ ಬೇಕು ಅಂತ ಹೇಳ್ಬಿಟ್ಟು ಮನೆ ಹಂಗೆ ಒಬ್ಬರು ಆಂಜನೇಯನ ದೇವಸ್ಥಾನ ಏನೋ ಪೂಜೆ ಮಾಡ್ತಂತೆ ಕೋಲಾರ ಸೈಡ್ ಅಂತ, ಫುಲ್ಲು ಗಡ್ಡ ಗಿಡ್ಡ ಎಲ್ಲ ಬಿಟ್ಕೊಂಡ್ಬಂದಿದ್ದ.
ಹಾಂ ಹಾಂ.
ನಾನು ನಾರ್ಮಲಾಗಿ ಕುತ್ಕೊಂಡು ನೋಡ್ತಾ ಇದ್ದೆ, ಅವ್ನು ಕಟ್ಟಿಗೆ ಹಾಕಿದ್ದಾರೆ, ತೊಂದರೆ ಐತೆ, ದೇವಸ್ಥಾನ ಮಾಡ್ತಾರೆ, ದೇವಸ್ಥಾನ ನಿಂತೋಗೈತೆ ಅಲ್ಲಿ.
ಹ್ಞೂ.
ಅವನ ದೇವಸ್ಥಾನ.
ಅವನು ನಿಂತೋಗೈತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನಾನೇನು ಬೇಕಾದ್ರೂ ಕ್ಲಿಯರ್ ಮಾಡ್ಕೊಡ್ತೀನಿ, ನನಗೆ ಕರ್ಸಿ ನನ್ನ ಮಾತಾಡ್ಸು ಅಂದೆ. ನನಗೆ ಪ್ರೂಫ್ ಬೇಕಲ್ಲ, ನನಗೆ ಪ್ರೂಫ್ ಕೊಡು.
ಹೌದು ಹೌದು. ಹ್ಞೂ
ಇವು ಇಲ್ಲಾಂದರೆ ಅಷ್ಟು ದೂರದಿಂದ ಬಂದಿರೋನು ಇವಾಗ ಇಲ್ಲೇನೋ ಆಟ ಓಡಿಸ್ಕೊಂಡು ಏನೋ ಜೀವನ ಮಾಡ್ಕೊಂಡಿದ್ದಾನೆ ಇಲ್ಲಿ ದೇವಸ್ಥಾನ ಇಳಿಸ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ಇವನು ಆ ಥರ ಅಲ್ಲಿ ಏನು ಮಾಡಿರ್ತಾನೆ, ಜನ ಎಲ್ಲ ಓಡಿಸಿದ್ದಾರೆ ಅಲ್ಲಿ.
ಅಲ್ಲೇನೋ ಸ್ವಲ್ಪ ಅಂದರೆ ಹೆಚ್ಚು ಕಮ್ಮಿ ಆಗಿರುತ್ತೆ, ಹಾಗಾಗಿ ಜನ ಅವರನ್ನು ಅಲ್ಲಿಂದ.
ಹೆಚ್ಚು ಕಮ್ಮಿ ಆಗಿರ್ತೈತೆ ಫುಲ್. ಆಮೇಲೆ ಗಾಡೀಲಿ ಹೋಗ್ತಾ ಇದ್ದೀನಿ, ನಾನು ಮುಂದೆ ಪಾಸ್ ಆಗ್ತಾ ಇದ್ದೀನಿ, ಹಿಂದೆ ಮುಂದೆ ಏನು ಹೋಯ್ತು ಏನೋ ಗೊತ್ತಿಲ್ಲ, ಇಬ್ಬರು ನನ್ನ ಮುಂದೆನೇ ಹಂಗೆ ಬಿದ್ದೋದ್ರು.
ಹ್ಞೂ.
ಇವನೇನೋ ಮಾಡಿಬಿಟ್ಟು ನನಗೆ ಹೋದ ಅಲ್ಲಿ.
ಓಕೆ
ಈ ಥರ ಎಲ್ಲ ನನ್ನ ಘಟನೆ ನಡೀತಾನೇ ಇದೆ.
ಓಕೆ.
ನಾನು ಹಿಂದೆನೋ ಬೀಳ್ತಾಯಿದೆ, ಮುಂದೆನೋ ಬೀಳ್ತಾಯಿದೆ, ನನಗಂತೂ ಏನಾಗಲ್ಲ.
ಹ್ಞೂ. ಸೊ ಅಂದರೆ ಟ್ರೈ ಮಾಡ್ತಾ ಇದ್ದಾರೆ ಏನೋ ಡ್ಯಾಮೇಜ್ ಮಾಡೋದಕ್ಕೆ, ಡ್ಯಾಮೇಜ್ ಮಾಡಬೇಕು ಅಂತ.
ಟ್ರೈ ಮಾಡ್ತಾನೆ ಅವರೇ, ಮಾಡ್ತಾನೆ.
ಹ್ಞೂ ಹ್ಞೂ
ಇವಾಗ ನಾನು ಈ ಫೀಲ್ಡಿಗೆ ಇಳ್ದಾಗಿಂದ ನನ್ನ ಮಾಡ್ತಾನೆ ಅವರೇ, ತುಳಿತಾನೆ ಅವರೇ.
ಹ್ಞೂ ಹ್ಞೂ.
ಅದೇ ತುಳಿಯೋಕೆ ನಮ್ಮ ಅಪ್ಪನ ಶನೇಶ್ವರನ್ ಬಿಡ್ತಾ ಇಲ್ಲ.
ರಕ್ಷಣೆ ಇದ್ದಾರೆ.
ಯಾವಾಗನಾಗಲಿ ಏನಕ್ಕನಾಗಲಿ ಅಪ್ಪ ಅಂದರೆ ಸಾಕು, ನನ್ನ ಮೈ ನರದಲ್ಲ ಅಷ್ಟೇ.
ಹ್ಞೂ ಹ್ಞೂ
ನಾನು ಯಾವುದೇ ಜಾಗದಲ್ಲಿ ಕುತ್ಕೊಂಡಿರಲಿ, ಯಾವ ನೈಟೇ ಕುತ್ಕೊಂಡು ಏನೇ ಮಾಡಲಿ, ಇದುವರೆಗೂ ನನ್ನ ಇರೋ ದೇವ್ರು ನನ್ನ ಬಿಟ್ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ
ಇನ್ನು ಎಷ್ಟು ಯಾರು ಏನು ಪ್ರಯತ್ನ ಮಾಡಿದ್ರು ಮಾಡ್ಕೊಂಡ್ರು
ಹ್ಞೂ. ಸೊ ಇದೊಂದು ಅವ್ರು ಯಾರು ಅಂತ ಅನ್ನೋದು ಗೊತ್ತಾಗಿಲ್ಲ ನಿಮಗೂ, ಬಟ್ ನೀವು ತಿಳ್ಕೊಳಕ್ಕೆ ನಿನಗೆ ಅಡ್ಡ ಆಗ್ತಾ ಇದ್ದಾರೆ, ಬಿಡ್ತಾ ಇಲ್ಲ.
ನಾನು ನೋಡೋಕ್ಕೆ ಬಿಡ್ತಾ ಇಲ್ಲ ಅವರು. ನಿನಗೆ ಯಾಕದು, ನಿನಗೆ ಯಾಕ, ನಾವಿದ್ದೀರಿ, ನಾವಿದ್ದೀರಲ್ಲ.
ಹ್ಞೂ ಹ್ಞೂ. ಬಟ್ ಫೋನ್ಗಳು ಮಾತ್ರ ಇದೊಂದು ಧಮ್ಕಿ ಫೋನು.
ಹಾಂ,
ಹ್ಞೂ. ಓಕೆ.
ಆ ಥರ.
ಸೊ ಬರ್ತಾ ಇದೆ ವಿಡಿಯೋಗಳು ಮಾಡೋದ್ರಿಂದ ಅವ್ರಿಗೇನು ತೊಂದರೆ, ಅದು
ಹ್ಞೂ, ಅದೇ ಗೊತ್ತಿಲ್ಲ.
ಅವ್ರಿಗೇನಾದರೂ ಸಮಸ್ಯೆ ಆಗ್ತಾ ಇದೆಯಾ?
ಎಲ್ಲ ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ಎಲ್ಲ ಸುತ್ತಪಕ್ಕ ಎಲ್ಲ ಇರ್ತಾರೆ ಅನಿಸುತ್ತೆ.
ಓಕೆ.
ನಾನು ಅವ್ರ ಬಗ್ಗೆ ನಾನು ಜಾಸ್ತಿ ಇದು ಮಾಡ್ಕೊಂಡು ಹಂಗೆ ಹೇಳ್ದೆ, ಆಯ್ತು ಬರೋಣ ಅಂತ.
ಹಾಂ.
ನಾನೇನು ಅವನು ತುಂಬ ಏನೋ ಕೆಟ್ಟದಾಗ ಮಾತಾಡ್ದ, ಆಯ್ತು ಬಿಡು ಅಂದೆ.
ಹ್ಞೂ ಹ್ಞೂ ಹ್ಞೂ
ಇವರು ಟೈಮ್ ಕೊಟ್ಟರೆ ಹಂಗೆ ಕೊಡಲ್ಲ, ಕೊಟ್ಟರೆ ಒಂದೇ ಶಾಟೆ ಅವ್ರು ಕೊಡ್ತಾರೆ.
ಹ್ಞೂ ಹ್ಞೂ. ವೆಯ್ಟ್ ಮಾಡಬೇಕು ಅವರು.
ನನ್ನ ಕಣ್ಣು ಮುಂದೆನೇ ತೋರಿಸ್ತಾರೆ.
ಹ್ಞೂ
ಇವಾಗ ನನ್ನ ಜೊತೆಯಲ್ಲಿ ನಮ್ಮ ಏರಿಯಾದಲ್ಲಿ ಹುಡುಗರು, ನಾವು ಅಲ್ಲಿ ಇಲ್ಲಿ ಟ್ರಿಪ್ ಹೋಗ್ತಾಯಿದ್ರು ಬರ್ತಾಯಿದ್ರಿ.
ಹ್ಞೂ
ನಾನು ನಮ್ಮ ಅಪ್ಪನ ಬಗ್ಗೆ ಯಾರನ್ನ ಕಂಡಮಗೆ ಒಂದು ದೇವ್ರ ಬಗ್ಗೆ ಇವಾಗ ನಾವು ಇಬ್ಬರು ಯಾರೋ ಪೂಜಾರಿಗಳು ಹೋಗಿರ್ತೀರಂದರೆ ಇಬ್ಬರದು ಸೇರಿಸಿ ಹೇಳ್ಬೇಕು.
ಹ್ಞೂ
ನಮ್ಮ ಅಪ್ಪನ ಕಂಡಮಗೆ ಮಾತಾಡಿದ್ರೆ ನನಗೆ ರೈಸ್ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ಯಾವ ದೇವ್ರು ಏನೋ ಗೊತ್ತಿಲ್ಲ, ನಮ್ಮ ಅಪ್ಪನ ಶನೇಶ್ವರನ ಮಾತ್ರ.
ಹ್ಞೂ
ಆ ಅಪ್ಪನ ಇಲ್ಲಾಂದರೆ ಯಾರೂ ಇಲ್ಲ.
ಹ್ಞೂ.
ಕೊಡೋದು ಆ ಅಪ್ಪನೇ, ಕಿತ್ಕೊಳೋದು. ದೇವಂತರಿಗೆ ಬಿಟ್ಟಿಲ್ಲ, ನರ್ಮನ್ಷನ್ ಬಿಡಲ್ಲ, ಅದನ್ನು ಎತ್ತ ತಂದೆನೇ ಬಿಟ್ಟಿಲ್ಲ.
ಬಿಡಲ್ಲ. ಹ್ಞೂ ಹ್ಞೂ
ಆ ಥರ ಅವನು ನಿಂತ್ಕೊಂಡು ಒಂಥರ ಮಾತಾಡ್ದ, ನಿಂತ್ಕೊಂಡು ಹೇಳ್ದೆ, ನೋಡು ಎಲ್ಲರೂ ಸೇರಿಸಿ ಮಾತಾಡು,
ಹ್ಞೂ
ಹಂಗೆ ಹಿಂಗೆ ನಾನು ಹೇಳಿದೆ. ಇದೆಲ್ಲ ಬಿಟ್ಬಿಡು, ಕೆಲಸ ಕಾರ್ಯ ಇರಲ್ಲ.
ಹ್ಞೂ ಹ್ಞೂ
ನೀವು ನಮ್ಮ ಅಪ್ಪನ ಎದುರಾಕೊಂಡ್ರೆ ಯಾರೂ ಇರಲ್ಲ.
ಹ್ಞೂ. ಸೊ ಅವರು ಅವ್ರಿಗೆ ಗೊತ್ತಿರೋ ಒಂದು ಇದರಲ್ಲೇ ಅವರು ನೋಡ್ಕೊತಾರೆ ಅಷ್ಟೆ.
ಇದ್ದಾರಾ ಲೋಕದಲ್ಲಿದ್ದಾರೆ.
ಹ್ಞೂ
ಅದಕ್ಕೋಸ್ಕರ ನಾನು ಯಾವ ದೇವರು ಏನೋ ಗೊತ್ತಿಲ್ಲ, ಆದರೆ ಇವರು ಮಾತ್ರ ಸಾಮಾನ್ಯದಾಗಿಲ್ಲ.
ಹ್ಞೂ ಹ್ಞೂ.
ಇವ್ರ ಹೆಸರು ಸುಳ್ಳು ಹೇಳ್ಬಿಟ್ಟು ಇನ್ನೊಂದು ಮಾಡಿ ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ
ಬೇರೆ ದೇವ್ರ ಬಗ್ಗೆ ಬೇಕಾದ್ರೆ ಸುಳ್ಳು ಪಳ್ಳು ಹೇಳಿ ದುಡ್ಡು ಕಾಸು ತಿನ್ಬೋದು.
ಹ್ಞೂ
ಇವ್ರ ಹೆಸರಲ್ಲಿ 1 ರೂಪಾಯಿ ಮೋಸ ಮಾಡೋಕ್ಕೂ ಆಗಲ್ಲ.
ಹ್ಞೂ
ನ್ಯಾಯ ಧರ್ಮ ಅನ್ನೋ ಜಾಸ್ತಿ ಧರ್ಮಾಧಿಕಾರಿ ಇವರು.
ಹ್ಞೂ
ನಾವು ಅವ್ರನ್ನ ಪೂಜೆ ಮಾಡ್ತೀವಿ, ನಾವು ಹೆಂಗಿರ್ಬೇಕು, ಧರ್ಮವಾಗೇ ಇರಬೇಕು.
ಹ್ಞೂ. ಹೌದು.
ಒಂದು ಕೆಲಸ ಕಾರ್ಯ ಆಗ್ತೈತೋ ಆಗಲ್ಲ, ಅವ್ರು ನಂಬಿ ಬಂದವ್ರು ಖಂಡಿತ ಕೆಲಸ ಆಗ್ತೈತೆ.
ಹ್ಞೂ ಹ್ಞೂ
ಸುಮ್ಮನೆ ಕೆಲವರು ಪರೀಕ್ಷೆ ಮಾಡೋಕ್ಕೆ ಬರ್ತಾರೆ, ಕೆಲವು ಏನೇನೋ ಇದು ಮಾಡೋಕೆ ಬರ್ತಾರೆ, ಅದೆಲ್ಲ ಇದು ಮಾಡಲ್ಲ.
ಹ್ಞೂ
ಓಪನ್ ಹಂಗೆ ಹೇಳ್ಬಿಡ್ತೀವಿ, ಯಾರೇನೋ ಬರ್ರಿ, ನೀವು ಬಂದು ಇದೇ ಕೆಲಸಕ್ಕೆ ಇದಕ್ಕೆ ಬಂದಿದೆಯಾ ಅಂತ.
ಹ್ಞೂ.
ಹಂಗೆ ಜನ ಏನು ಮಾಡ್ತಾರೆ?
ಸೊ ಇದೊಂದಷ್ಟು ಕೆಲವೊಂದು ಸರಿ ಈ ಫೀಲ್ಡಲ್ಲಿ, ಆ ಫೀಲ್ಡಲ್ಲಿ ಇರೋರೇ ಮತ್ತೊಬ್ಬರಿಗೆ ಒಂದು ಆಪೋಸಿಟ್ಟು ಶತ್ರುಗಳ ಥರ, ಮತ್ತು ಯಾರೋ ಒಬ್ಬರನ್ನ ಅವರು ಬೆಳಿಬಾರ್ದು, ಮತ್ತು ಇನ್ಯಾರೋ ನಮಗಿಂತ ಅವರು ಜಾಸ್ತಿ ಏನೋ ಬೆಳೀತಾರೋ.
ಹೌದು, ಅದು ಏರಿಯಾ ಬೆಂಗಳೂರು ರೌಡಿಗಳ ಹೆಸರುಗಳೆಲ್ಲ ಹೇಳ್ತಾನೆ, ಅವ್ನು ಗೊತ್ತಾ ನಿನಗೆ, ಇವ್ನು ಗೊತ್ತಾ ಅಂತ.
ಹೌದಾ?
ನನಗೆ ಯಾರೋ ಗೊತ್ತಿಲ್ಲ, ನಮ್ಮ ಅಪ್ಪವರೇ ಎಲ್ಲ ಇರೋದು ನನಗೆ.
ಸೊ ನೋಡಿ, ಇದೊಂದು ಇದರಲ್ಲಿ ಕೂಡ.
ಹಾಂ, ದೊಡ್ಡ ದೊಡ್ಡ ರೌಡಿಗಳ ಹೆಸರುಗಳೆಲ್ಲ ಹೇಳ್ತಾನೆ, ಅವ್ನು ಗೊತ್ತಾ, ಅವ್ರ ಕಡೆಯಿಂದ ಫೋನ್ ಹಾಕ್ಸ್ಲಾ, ಇವ್ರ ಕಡೆಯಿಂದ ಫೋನ್ ಹಾಕ್ಸಪ್ಪ ಅಂತ, ಹಾಕ್ಸೋ ಅಂತ, ಹಾಕ್ಸೋ.
ಹಾಂ, ಓಕೆ ಓಕೆ.
ನಾನು ಯಾರಿಗಾರ ಅನ್ಯಾಯ ಮಾಡಿ ಏನೋ ಮೋಸ ಮಾಡಿ ನನ್ನ ಕಡೆಯಿಂದ ಏನೋ ತೊಂದರೆ ಆಗಿದ್ರೆ ನೀವು ಪ್ರೂಫ್ ಮಾಡಿ, ನಾನು ನಿಮ್ಗೆ ಏನು ಬೇಕಾದ್ರೆ ನಾನು ಮಾಡ್ತೀನಿ.
ಸೊ ಹ್ಞೂ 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 ಅದು ಸರಿ, ಏನಾದರೂ ತೊಂದರೆ ಆಗಿದ್ದರೆ ಅದನ್ನು ತೋರಿಸ್ಬೇಕು.
ನನ್ನ ಕಡೆಯಿಂದ ತೊಂದರೆ ಆಗಿ ನಿಮ್ಗೇನಾರು ಕೆಲಸ ಕಾರ್ಯ ಏನಾರ ತಪ್ಪು ಮಾಡಿದಿಲ್ಲ, ಇಲ್ಲ ಏನಾರ ಮೋಸ ಮಾಡಿದ್ದೀನಾ, ಬಂದು ಫೈಟ್ ಮಾಡಿ.
ಹ್ಞೂ, ಅದ್ರ ಬಗ್ಗೆ ಮಾತಾಡಲಿ. ಸೊ ಈ ಥರ ಕೇಸು ಅಂತ.
ನೀವೇನೋ ಏಕಾಏಕಿನೇ ಫೋನ್ ಮಾಡಿಬಿಟ್ಟು ಎಲ್ಲಿದೆಯಾ ಅಂತ, ಹಾಂ ಈ ಕಡೆ ಎಲ್ಲ ಇದೀನಕ್ಕಪ್ಪ ಅಂತ, ನನ್ನ ಬಗ್ಗೆ ಹೇಳೋ ಅಂತ ಹೇಳ್ತೀನಿ ಅಂತ, ಬಾ ಆಫೀಸ್ ಹತ್ರ.
ಹೌದು. ಹ್ಞೂ ಹ್ಞೂ ಹ್ಞೂ
ಹಾಂ, ನಿನ್ಗೆ ಅವ್ರು ಗೊತ್ತಾ, ಈ ರೌಡಿ ಗೊತ್ತಾ, ಆ ರೌಡಿ ಗೊತ್ತಾ, ಮೆಜೆಸ್ಟಿಕ್ ಗೊತ್ತಾ, ಇನ್ನೂರು ಗೊತ್ತಾ, ಯಾರೂ ಗೊತ್ತಿಲ್ಲಪ್ಪ.
ಹ್ಞೂ
ನಮ್ಮ ಮಾವ ಸ್ವಂತ ಅಮ್ಮ ನಾನು ಕಟ್ಕೊಂಡಿರೋ ಹೆಂಡ್ತಿನೇ ಆ ಯಪ್ಪಂದು ಅದೇ ಫೀಲ್ಡೆ.
ಹ್ಞೂ
ನಾನು ಇದುವರೆಗೂ ಹೇಳ್ತೀನಿ, ನನ್ನ ದೇವ್ರ ಮೇಲೆ ಇದುವರೆಗೂ ಅವ್ರ ಹತ್ರ ನಾವು ಎಂದು ಹೆಲ್ಪ್ ಕೇಳಿಲ್ಲ
ಹ್ಞೂ. ಸೊ ಇದೆ ಇದೊಂದು ಕಾಂಪಿಟೇಷನ್ನು.
ಆ ಥರ.
ಕಾಂಪಿಟೇಷನ್ ಅನ್ನೋದಕ್ಕಿಂತ ವೈರತ್ವ ಯಾವುದೋ ಒಂದು ರೀತಿಯಲ್ಲಿ. ಸೊ ಅವ್ರಿಗೆ ಇದು ಇವ್ರ ಕಡೆಯಿಂದ ಮುಂದೆ ಇದು ವಿಡಿಯೋಗಳು ಹಿಂಗೆ ಹೋದರೆ ಏನಾದರೂ ತೊಂದರೆ ಆಗುತ್ತೋ, ಇಲ್ಲಾಂದರೆ ಅವ್ರಿಗೆ ಸಮಸ್ಯೆ ಆಗುತ್ತೋ, ಇಲ್ಲ ಅವರು ಮಾಡೋ ಫೀಲ್ಡ್ಗೆ ಅಡ್ಡ ಆಗುತ್ತೋ ಗೊತ್ತಿಲ್ಲ ಯಾವ ಉದ್ದೇಶ ಅಂತ. ಸೊ ಈ ಥರ ಆಗಬಾರ್ದು. nagaraj ಅವ್ರಿಗೆ ಇದೊಂದು ಧಮಕಿ ಕಾಲು. ಆ ಥರ nagaraj ಅವ್ರಿಗೆ ಅಷ್ಟೇ ಅಲ್ಲ, ಬೇರೆಯವ್ರಿಗೂ ಬರ್ಬೋದು, ನಮ್ಮಲ್ಲಿರೋ ಇನ್ನೂ ತುಂಬ ಜನ ಗುರುಗಳಿಗೆ. ಸೊ ಇದು ಹಿಂಗಿರುತ್ತೆ, ಫೇಸ್ ಮಾಡ್ಕೊಂಡು ಹೋಗಬೇಕು. ಸಮಸ್ಯೆಗಳಿರೋರಿಗೆ ಸಮಸ್ಯೆ ಪರಿಹಾರ ಕೊಡಬೇಕು. ಬೈ ಚಾನ್ಸ್ ಅಲ್ಲೇನೋ ಹೆಚ್ಚು ಕಮ್ಮಿ ಆಗಿತ್ತು, ಪರಿಹಾರ ಆಗಿಲ್ಲ, ಇನ್ನೊಂದೇನೋ ಅಲ್ಲಿ ಬೇರೆ ಥರ ತಪ್ಪಾಗಿದೆ ಅಂದಾಗ ಅದನ್ನು ಕುಂತು ಸೊ ಅದ್ರ ಬಗ್ಗೆ ಒಂದು ಸಾಲ್ವ್, ಅದಕ್ಕೊಂದು ಪರಿಹಾರನೋ ಇಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಏನದು ತೊಂದರೆ, ಅದಕ್ಕೆ ಏನಾಗೈತೆ, ಏನು ಮಾಡೋಕ್ಕೆ ಸಾಧ್ಯ, ಅದನ್ನು ಚರ್ಚೆ ಮಾಡೋದ್ರಿಂದ ಅದಕ್ಕೊಂದು ದಾರಿಗಳು ಸಿಗ್ತವೆ. ಅದನ್ನು ಸರಿ ಮಾಡ್ಕೊಳ್ಬೇಕು, ಎಲ್ಲರಿಗೂ ಒಳ್ಳೇದು ಮಾಡ್ಕೊತ ಹೋಗ್ಬೇಕಷ್ಟೆ. ಸೊ ಇದೊಂದಷ್ಟು ವಿಚಾರ ಡೈರೆಕ್ಟ್ ಟು ಡೈರೆಕ್ಟ್ nagaraj ಅವ್ರ ಜೊತೆ ಅವ್ರು ಮಾಡೋ ಪೂಜೆಗಳು, ಅವ್ರು ಮಾಡೋ ಒಂದು ವಿಚಾರಗಳು ಸಂಬಂಧಪಟ್ಟಂತೆ.
ಇನ್ನು ಹುಡುಗನ ಪಾಪ ಫೋನ್ ಐತಲ್ಲ, ಅವ್ನು ಮಾತಾಡ್ಸಿದ್ರೆ ಚೆನ್ನಾಗೈತೆ. ಅವ್ನಿಗೆ ಪಾಪ 18 ವರ್ಷಗಳಾಗೈತೆ ಬ್ರಹ್ಮರಾಕ್ಷಸನ ಬಿಟ್ಬಿಟ್ಟವ್ರು.
ಹಾಂ, ಸೊ ನೆಕ್ಸ್ಟು ವಿಡಿಯೋಗಳು ಮಾಡಬೇಕಾದಾಗ ಹಾಂ
ಹಾಂ, ಅವನದು ವೀಡಿಯೋ ಐತೆ ಪಾಪ, ಆ ಹುಡುಗನ ಫೋನ್ ಐತಲ್ಲ, ಆ ಒಂದು ವೀಡಿಯೋ ಐತೆ ನಮ್ಮ ಹತ್ರ, ಅದು ಬಿಡಬೇಕು.
ಓಕೆ.
ಬ್ರಹ್ಮರಾಕ್ಷಸನ ಬಿಟ್ಬಿಟ್ಟು 18 ವರ್ಷಗಳಿಂದ ಪಾಪ ಅನವಾಸ ಮಾಡಿದ್ದಾನೆ.
ಸೊ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡಿರ್ತೀನಿ ಆ ವಿಡಿಯೋನ.
ನೈಟಲ್ಲಿ ಮಲ್ಕೊಂಡಿದ್ರೆ, ಹಾಂ ನೈಟಲ್ಲಿ ಮಲ್ಕೊಂಡಿದ್ರೆ ಹೊಟ್ಟೆಲಿ ಹೊಡಿಯೋದು ಅವನ್ನ.
ಹೌದಾ? ಹಾಂ ಹಾಂ ಹಾಂ, ಓಕೆ.
ಅವನು ಮಾತಾಡ್ತಾನೆ, ಕಳಿಸಿದ್ದು ನಿಮಗೆ ಹಾಕಿ ಅದು ಬ್ರೆಡ್ ಮಾಡಿಬಿಟ್ಟು ಪಾಪ ಅಷ್ಟು ನೊಂದೋಗ್ಬಿಟ್ಟಿದ್ದಾನೆ ಹುಡುಗ.
ಇದು ಹಾಂ, ಓಕೆ ಓಕೆ. ಹ್ಞೂ
ಆಮೇಲೆ ತೆಗ್ದಿದ್ದೀನಿ ನಾನು, ತೆಗೆದು ನನ್ನ ಹತ್ರ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಆ ಹುಡುಗನಿಗೆ ಅಷ್ಟೊಂದು ಕಷ್ಟ ಕೊಟ್ಟರೆ ಅದು ಬಂದು ಮಾತಾಡ್ತೈತೆ
ಹಾಂ, ಓಕೆ. ಹ್ಞೂ ಹ್ಞೂ
ಏನಂತ, ಈ ಹುಡುಗನಿಗೆ ಯಾರು ಏನು ಮಾಡಿದಾರೋ ಅವ್ರಿಗೆ ಅಷ್ಟಿಷ್ಟು ಕಷ್ಟ ಕೊಡಲ್ಲ, ಅಷ್ಟು ಕಷ್ಟ ಆಗಬೇಕು ಅವ್ರಿಗೆ ಅನ್ನೋದು.
ಹ್ಞೂ ಹ್ಞೂ
ಅದು ಬಂದು ಅಷ್ಟು ಕೋಪದಲ್ಲಿ ಮಾತಾಡ್ತೈತೆ. ನಾನು ನಿನ್ನ ಜೊತೆಲೇ ಇರ್ತೀನಿ, ನಿನ್ನ ಹಿಂದೆನೇ ಇರ್ತೀನಿ ನಾನು, ಅಂತ.
ಹ್ಞೂ ಹ್ಞೂ
ಆಗ ಲಾಸ್ಟ್ ಟೈಮ್ ಅವರು 500 ಅವರು ಸ್ವಂತ ಭಾವನೆನೇ ಅವ್ರಿಗೆ ಏನೇನೋ ಮಾಡಿಬಿಟ್ಟು ಚೌಡಿಗಳನ್ನ ಈ ಆತ್ಮಗಳನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ.
ಓಕೆ, ಅಡ್ಡ ಅಂದರೆ ತೊಂದರೆ ಕೊಟ್ಟಿದ್ದಾರೆ.
ಆ ಚೌಡಿ ಹೆಂಗೈತೆ ಅಂದರೆ ಆ ಚೌಡಿ ಚಾಲೆಂಜ್ ಆಗ್ತೈತೆ, ನೀನೇನು ಬೇಕಾರ ಮಾಡಿ ನಾನು ಇರ್ತೀನಿ.
ಹಾಂ ಹಾಂ ಓಕೆ.
ಯಾವಾಗ ನಂತರ ಚೌಡಿ ಒಂದು ಬೇತ ಇದು ಮೊನ್ನೆ ತೆಗೆದಿದ್ದದು bramharakshasa ಒಂದು, ಮತ್ತು ಇನ್ನೊಂದು ತೆಗೆದಿದ್ರೆ ಮೂರಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕುಟ್ಟಿ ಸೈತಾನ ಮಾತ್ರ ಇಟ್ಕೊಬೇಕು.
ಹ್ಞೂ
ಅದೊಂದು ಇಟ್ಕೊಂಡ್ಬಿಟ್ರೆ ಒಂದು ಟೀಮ್ ಮಾಡ್ತೀನಿ ಅದನ್ನು.
ಓಕೆ
ಈ ಥರ ಧಮಕಿ ಕೊಡ್ತಾರಲ್ಲ ಅವರು, ದೇವರಿಲ್ಲ.
ಓಕೆ.
ಕೆಲವರು ನಮ್ಮ ಬಗ್ಗೆ ಏನು ಮಾಡ್ತಾರೆ, ನರಸಿಂಹಸ್ವಾಮಿ ಗರ್ಜನೆ ಆಗ್ತಾನೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬರಲಿ, ಡೈರೆಕ್ಟಾಗಿ ಬರಲಿ, ನರಸಿಂಹಸ್ವಾಮಿ ಬರ್ತಾನ ಅಲ್ಲ ನಾನು ಡ್ರಾಮಾ ಆಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಪ್ರೂಫ್ ಮಾಡ್ಕೊಡ್ತೀನಿ ನಾನು.
ಹ್ಞೂ
ಇವಾಗ ನಮ್ಮ ಹಿಂದೂಗಳಲ್ಲೇ ಸರಿ ಇಲ್ಲ.
ಸರಿ,
ಬೇರೆ ನೋಡ್ರಿ, ಮುಸ್ಲಿಮ್ಸ್ ಬಾಂಧವರೇ ಅವರವರು ದೇವ್ರನ್ನ ಅವ್ರು ಬಿಟ್ಕೊಡಲ್ಲ.
ಬಿಟ್ಕೊಡಲ್ಲ. ಹೌದು.
ಈ ಚರ್ಚ್ ಅವರು ಇದ್ದಾರೆ, ಅವರು ಅಷ್ಟೇ ಅವ್ರವ್ರು ಬಿಟ್ಕೊಡಲ್ಲ.
ಹ್ಞೂ
ನಮ್ಮ ಹಿಂದೂಗಳವರು ಈ ಏನಕ್ಕನ ಇದು ಮಾಡ್ಕೊಂಡಿರ್ತಾರ ಅವರು, ದೇವ್ರು ಅನ್ನೋದು ದೇವ್ರ ಬಗ್ಗೆನೇ ಇದೇನೇ ಇಲ್ಲ.
ಭಯ ಕಮ್ಮಿ,
ದೇವರೆಲ್ಲ ಅಂದರೆ ಇವ್ರು ಇರ್ತಾರ?
ಕಾಂಪಿಟೇಷನ್ ಆಗೋಗ್ತದೆ.
ಇವಾಗ ಮುಸ್ಲಿಮ್ಸ್ ನೋಡಿ, ಅವ್ರವ್ರು ಬಿಟ್ಕೊಡೋದೇ ಇಲ್ಲ.
ಹ್ಞೂ ಇರಲಿ.
ಅವ್ರ ದೇವ್ರಂದ್ರೆ ಅಷ್ಟೊಂದು ಗೌರವ, ಅಷ್ಟೊಂದು ಭಯ ಇರ್ತೈತೆ.
ಸೊ ಈಗ ನಾವು ಆ ಬ್ರಹ್ಮರಾಕ್ಷಸಿಗೆ ಸಂಬಂಧಪಟ್ಟಂತೆ ಅವ್ರದ್ದು ವಿಡಿಯೋ ಹಾಕಿರ್ತೀನಿ ಈಗ, ಅದು ನಮ್ಮ ವೀಕ್ಷಕರು ನೋಡಲಿ.
ಹಾಂ
ನೆಕ್ಸ್ಟು ಏನಾದರೂ ಅವರು ಲೈನಿಗೆ ಸಿಕ್ಕರೆ ಅವರನ್ನು ಮಾತಾಡ್ಸೋಣ.
ಅವರು ಯಾವುದೋ ದೊಡ್ಡ ಹೋಟ್ಲಲ್ಲಿ ಕೆಲಸ ಮಾಡ್ತಾರೆ, ಏನೋ ಫೋನ್ ಹೋಗ್ತಾಯಿಲ್ಲ ಅವ್ರಿಗೆ.
ಬ್ಯುಸಿ ಇರ್ತಾರೆ. ಸೊ ನೆಕ್ಸ್ಟ್ ಸಿಕ್ಕಿದಾಗ ಅವ್ರನ್ನ ಮಾತಾಡ್ಸೋಣ, ಆ ವಿಚಾರ ನಮ್ಮ ವೀಕ್ಷಕರ ಗಮನಕ್ಕೆ ಕೊಡೋಣ.
ಹ್ಞೂ ಹೌದು.
ಸೊ ವೀಕ್ಷಕರೇ, ಇದಿಷ್ಟು nagaraj ಅವ್ರಿಗೆ ಸಂಬಂಧಪಟ್ಟಂತೆ ವಿಚಾರಗಳು. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಹಾಂ ಹಾಂ ಹಾಂ
ಒಂದು ತುತ್ತು ಅನ್ನಕ್ಕಾಗುನು ಅವನು ಭಿಕ್ಷೆ ಬೇಡಬೇಕು. ಆಮೇಲೆ ಯಾರು ಸೇರಿ ಮಾಡಿದ್ದಾರೋ ಅವರು ಎಲ್ಲ ಸೇರಿ ಒಂದೊಂದು ತುತ್ತು ಅನ್ನಕ್ಕಾಗಿನೂ ಒಂದೊಂದು ರೂಪಾಯಿಗಾಗಿನೂ ಅವರು ಭಿಕ್ಷೆ ಬೇಡಬೇಕು.
ಹಾಂ ಹಾಂ ಹಾಂ
ಅವರು ಇರುವುದನ್ನ ಎಲ್ಲವನ್ನು ಕಳೆದುಕೊಂಡು ಬೀದಿ ಬಿಕಾರಿಯಾಗಬೇಕು.
ಹಾಂ ಹಾಂ
ಆ ಬಿಕಾರಿಯಾಗುವುದನ್ನು ಈ ಬಾಲಕ ನೋಡಬೇಕು.
ಆಯಿತು.
ನೀನು ಈ ಮಾತನ್ನು ನಡೆಸಬೇಕು.
ಹಾಂ ಹಾಂ
ಆ ತರ ಹಾಗೆ ಅದೇ ರೀತಿನೇ ಅವನು ಮೈಯಲ್ಲಿ ರಕ್ತ ಕಿವ ಕೈ ಕಾಲು ಬಿದ್ದು ಹೋಗಬೇಕು ಅವನದು.
ಹಾಂ ಹಾಂ ಹಾಂ
ಆ ರೀತಿ ಯಾರು ಮಾಡಿದ್ದಾರೋ ಅವರ ಕೈ ಕಾಲುಗಳೆಲ್ಲವೂ ಬಿದ್ದು ಹೋಗಬೇಕು.
ಹಾಂ ಹಾಂ
ಅವರು ಜೀವನ ಪರ್ಯಂತ ಅಯ್ಯೋ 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 ಕಣ್ಣೀರಲ್ಲಿ ಅವರ ಜೀವನ ಕೈ ತೊಳೆಯಬೇಕು.
ಹಾಂ ಹಾಂ ಹಾಂ
ನೀನು ಇದನ್ನು ನಡೆಸಬೇಕು. ಯಾಕೆಂದರೆ ಈ ಹುಡುಗನು ನೀನು ಹೇಳುವ ಪ್ರಕಾರನೇ ಒಳ್ಳೆಯವನೇ ಆಗಿದ್ದಾನೆ, ಸರಿಯೇ?
ಹಾಂ ಹಾಂ ಹೌದೌದು, ನಿಜ ನಿಜ.
ಆದ ಕಾರಣ ಇಲ್ಲಿ ಏನಾಗುತ್ತಿದೆ ಅಂತಂದ್ರೆ ಅಧರ್ಮವು ಹರಡುತ್ತಿದೆ, ಸರಿಯೇ?
ಹೌದು ಹೌದು, ಆಗ್ತಾನೆ.
ಈ ಬಾಲಕನು ಉದ್ಧಾರವಾಗಬೇಕು. ಈ ಬಾಲಕನಲ್ಲಿ ತುಂಬಾ ತೊಂದರೆಗಳನ್ನು ಮಾಡಿದ್ದಾರೆ ಅವರು.
ಇವಾಗ ನೀನು ಬಂದಮೇಲೆ ಎಲ್ಲ ಕ್ಲಿಯರ್ ಆಗುತ್ತೆ ತಾನೆ?
ಹೌದು, ನಡೆಸಬೇಕು, ನೀನು ನಡೆಸಬೇಕು.
ನಾನು ನಡ್ಸ್ಕೊಡ್ತೀನಿ ಇವಾಗ.
ಹಾ, ನೀನು ನಡೆಸಬೇಕು.
ನಾನು ನಡ್ಸ್ಕೊಡ್ತೀನಿ.
ಹಾ
ಇವಾಗ ನೀನು ಹೋಗ್ಬಿಟ್ಟು ಅವ್ರು ತೊಂದರೆ ಕೊಡಬೇಕು. ಇವನಿಗೆ ಯಾರೇನು ತೊಂದರೆ ಕೊಟ್ಟವರೋ ನೀನು ಹೋಗಿ ಅವ್ರು ತೊಂದರೆ ಕೊಟ್ಟು ನೀನು ಅದನ್ನು ಮಾಡಿಕೊಡ್ಬೇಕು.
ಹಾ, ಅವರು ಸಾಯುವ ಪರಿ ಅವರ ಮೈಯಲ್ಲಿ ಕಿವ ರಕ್ತಗಳು ಬರಬೇಕು, ಹುಳಗಳು ಮೈಯಲ್ಲಿ ಬರಬೇಕು, ತಿಳಿಯಿತೆ?
ಹಾಂ, ಆಯಿತು ಆಯಿತು, ನೀನು ಮಾಡೋದು ನಿನ್ನ ಕೈಲಾಗುತ್ತೆ.
ನಾನು ಮಾಡುವೆ, ಇಲ್ಲಿ ನೋಡು, ನಾನು ಮಾಡುವೆ.
ಹಾಂ ಹಾಂ
ಈ ಬಾಲಕನಿಗೆ ತುಂಬಾ ತೊಂದರೆಯನ್ನು ಕೊಟ್ಟಿದ್ದಾರೆ ಸ್ವಾಮಿ, ನೀನು ಇದನ್ನು ನಡೆಸಬೇಕು.
ಹಾಂ, ಆಯಿತು ಆಯಿತು, ಮಾಡಿಕೊಡ್ತೀನಿ.
ಯಾಕೆ ಅಂತಂದರೆ ಈತನ ಅನುಭವಿಸಿರುವುದು ನಿನಗೆ ಈತ ಹೇಳುವುದಿಲ್ಲ.
ಗೊತ್ತು. ಹೌದು ಹೌದು
ಯಾಕೆ ಅಂತಂದರೆ ಈತನ ನೋವು ಇವನಲ್ಲೇ ಇದೆ.
ಹೌದು
ನೀನು ಇದನ್ನು ಅರ್ಥ ಮಾಡಿಕೊಂಡು ಈ ಬಾಲಕನನ್ನು ಮೇಲೆ ಎತ್ತಿದ್ದೇ ಆದರೆ ನಾನು ನಿನ್ನನ್ನು ಸದಾ ನಾನು ಕಾಪಾಡುವೆನು.
ಹಾಂ ಹಾಂ, ಆಯ್ತಾಯ್ತು. ಏನು ನಿನ್ನ ಹೆಸರು?
ನಾನು ನಿನ್ನಲ್ಲಿ ಇರುವೆನು.
ಏನು ನಿನ್ನ ಹೆಸರು?
bramha rakshasa ಎಂದು ಕರೀ ಸಾಕು, ನಾನು ಬರುವೆ.
ಹಾಂ, ಇವಾಗ ನಾನೊಂದು ಗಿಡ ಅಲ್ಲಾಡ್ಸು ಅಂತೀನಿ, ಅಲ್ಲಾಡಿಸ್ತೀಯಾ?
ಮಾಡುವೆ ಮಾಡುವೆ.
ಹಾಂ, ನನಗೆ ಬರೋ ಕಸ್ಟಮರ್ಗೆ ಒಳ್ಳೆ ಫುಲ್ ಎಲ್ಲರಿಗೂ ಒಳ್ಳೇದು ನಡಿಬೇಕು, ಅರ್ಥ ಆಯ್ತಾ?
ಹೇಳುವ ಪ್ರಕಾರ ಒಳ್ಳೆಯದೇ ನಡೆಯುತ್ತದೆ. ನೀನು ಹೇಳುವ ಪ್ರಕಾರ ನಿನಗೆ ಎಲ್ಲ ಒಳ್ಳೆಯ ಕೆಲಸಗಳೇ ನಡೆಯುತ್ತದೆ, ಒಳ್ಳೆಯ ಕಾರ್ಯಗಳೇ ನಡೆಯುತ್ತದೆ.
ಹಾಂ, ಆಯಿತು.
ಆದರೆ ಏನು ಅಂತಂದರೆ ಈ ಬಾಲಕನಿಗೆ ನಾನು ತೊಂದರೆ.